ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಸಂಡೇ ಮಿನಿ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾನು ಚಿಕನ್ ಡ್ರೈ ಮಾಡೋದನ್ನು ಹೇಳ್ಕೊಡ್ತೀನಿ. ಫಸ್ಟು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒನ್ ಕೆ ಜಿ ಚಿಕನಿಗೆ ನಾನು ಮಾಡ್ತಾ ಇರೋದೀಗ. ಅದಕ್ಕೆ ಸ್ವಲ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದನ್ನು ಅದು ಸ್ವಲ್ಪ ಕೆಂಪುಗೆ ಈರುಳ್ಳಿ ಎಲ್ಲ ಕೆಂಪಗಾಗಿ ಚೆನ್ನಾಗಿ ಒಗ್ಗರಣೆಯಲ್ಲೇ ಬೇಯಬೇಕದು. ಆ ಥರ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಇದನ್ನು ರೆಡಿನೇ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲೇ ಕೂಡ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಬೋದು. ಸೊ ನಾನು ಫೆಕೆಟ್ ಇತ್ತು ಅದನ್ನೇ ಹಾಕಿ ಹಾಕಿ ಮಾಡ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಸ್ವಲ್ಪ ತಳ ಹಿಡಿಯುತ್ತೆ. ಸಣ್ಣ ಉರಿ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಕಡೆಯೂ ಹೊಂದಿಸ್ಕೊಳ್ಳಿ. ನಂತರ ಅದಕ್ಕೆ ನಾನು ಟೊಮೊಟೊ ತಗೊಂಡಿದ್ದೆ, ಸಣ್ಣದು ಎರಡು ಟೊಮೊಟೊ. ಅದನ್ನು ಕೂಡ ಈಗ ಟೊಮೊಟೊ ಹಣ್ಣನ್ನು ಹೆಚ್ಚಿದ್ದನ್ನು ಟೊಮೊಟೊ ಕೂಡ ಅದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಅಂದರೆ ಅದು ಟೊಮೊಟೊ ಎಲ್ಲ ಫುಲ್ಲು ಬೆಂದು ಮೆತ್ತಗಾಗಬೇಕು, ಅಲ್ಲಿವರೆಗೂ ಬಾಡಿಸ್ಕೋಬೇಕು ಅದನ್ನು ಚೆನ್ನಾಗಿ. ಆಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಕೆಳಗೆಲ್ಲ ಅಂಟೋದಿಲ್ಲ. ಮತ್ತೀಗ ನಾವು ಅಷ್ಟೊತ್ತಿಗೆ ಚಿಕನ್ ರೆಡಿ ಮಾಡ್ಕೊಳ್ಳೋಣ, ತೊಳ್ಕೊಂಡೆಲ್ಲ ನೀಟಾಗಿ. ನಂತರ ಇದು ಟೊಮೊಟೊ ಎಲ್ಲ ಸ್ವಲ್ಪ ಕ್ಲೀನಾಗಿ ಬೆಂದಾದಮೇಲೆ ಈಗ ಚಿಕನ್ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ನೀರೆಲ್ಲ ಸೋಸ್ಕೊಂಡು ಅದನ್ನು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು. ಅದನ್ನು ಫುಲ್ಲನ್ನು ಬಾಣಲಿಗೆ ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕ್ಲೀನಾಗಿ ತಿರ್ಸ್ಕೋಬೇಕು. ಆ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿದ್ದನ್ನೆಲ್ಲನೂ ಕ್ಲೀನಾಗಿ ಅದಕ್ಕೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಈ ಥರ ಮಾಡ್ಕೋಬೇಕು. ಕ್ಲೀನಾಗಿ ಎಲ್ಲ ತಿರ್ಸ್ಕೊಂಡು ಎಲ್ಲ ಚಿಕನಿಗೆಲ್ಲ ಫುಲ್ಲು ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ ಅದೆಲ್ಲ ಇದಾಗಬೇಕು. ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಗನೆ ಬೇಯುತ್ತೆ ಚಿಕನ್ನು, ಮತ್ತು ಉಪ್ಪು ಕೂಡ ಹಿಡಿಯುತ್ತೆ. ಸೊ ಅದಕ್ಕಾಗಿ ಒಗ್ಗರಣೆಗೇ ಚಿಕನ್ ಹಾಕಿದ ತಕ್ಷಣ ಹಾಕ್ಬಿಡ್ಬೇಕು. ಹಾಕಿ ಚೆನ್ನಾಗಿ ತಿರ್ಸ್ಕೊಂಡು ನಾನು ಇದಕ್ಕೆ ಯಾವುದೇ ರೀತಿ ನೀರಾಗಲಿ ಏನೂ ಹಾಕಿಲ್ಲ, ಬಟ್ ಆದರೂ ಚಿಕನಲ್ಲಿರೋ ನೀರೇ ಬಿಟ್ಕೋತಾ ಇದೆ. ಸೊ ಅದಕ್ಕಾಗಿ ನಾನು ಚಿಕನ್ನಿಗೆ ನೀರೇನೂ ಹಾಕಲ್ಲ ಒಗ್ಗರಣೆ ಹಾಕಿದಾಗ. ಅದರಲ್ಲಿರೋ ನೀರೆಲ್ಲ ಕೂಡ ಬಿಟ್ಕೊಂಡು ಅದೇ ಬೇಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಕಾಣ್ತಿರ್ಬೋದು. ಈಗ ಒಂದು ಐದು ನಿಮಿಷ ಜೋರು ಉರಿಯಲ್ಲೇ ಬಿಡೋಣ, ಯಾಕಂದರೆ ಅದರಲ್ಲಿ ನೀರೆಲ್ಲ ಬಿಟ್ಕೊಂಡಿದೆ. ಸೊ ಅದಕ್ಕಾಗಿ ಅದೇನೂ ಸಿಹಿಯಲ್ಲ, ತಳ ಎಲ್ಲ ಹಿಡಿಯಲ್ಲ. ಸೊ ಅದಕ್ಕೆ ಒಂದು ಐದು ನಿಮಿಷ ಆದಮೇಲೆ ತೆಗ್ದು ನೋಡಿದಾಗ ಅದರಲ್ಲಿ ನೀರೆಲ್ಲ ಕೂಡ ಬಿಟ್ಕೊಂಡು ಫುಲ್ಲೂ ಬೇಯ್ತಾ ಇರುತ್ತೆ. ನೋಡಿ ಎಷ್ಟೊಂದು ನೀರೆಲ್ಲ ಬಿಟ್ಕೊಂಡಿದೆ ಅದು. ಅದಕ್ಕಾಗಿ ನೀರನ್ನು ಹಾಕ್ಬೇಡಿ ಅಂತ ಅನ್ನೋದು. ಸೊ ಈಗ ಅದು ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಚಿಕನ್ನು ಕೂಡ ಚೆನ್ನಾಗಿ ಬೇಯಬೇಕು. ಫುಲ್ಲು ಗಟ್ಟಿ ಇದ್ದರೆ ಚಿಕನ್ನು ಆರಿದ್ಮೇಲೂ ಗಟ್ಟಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಸೊ ಅದರಿಂದ ಚಿಕನ್ ಚೆನ್ನಾಗಿ ಬೆಂದಿದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕಾಗಿ ಚೆನ್ನಾಗಿ ಬೇಯಲಿ. ಈಗ ಬೆಂದಿದೆ. ಈಗ ನಾನು ಅದಕ್ಕೆ ಚಿಲ್ಲಿ ಪೌಡರು, ಖಾರ ಪುಡಿ, ಪ್ಯೂರ್ ಖಾರ ಪುಡಿ ಇದು, ಇದನ್ನು ನಾನು ಹಾಕ್ಕೋತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಚಿಕನ್ ಮಸಾಲ ಸ್ವಲ್ಪ ಟೇಸ್ಟ್ ಬರಲಿ ಅಂತ ಅದನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಈಗ ಅದನ್ನು ಚೆನ್ನಾಗಿ ತಿರ್ಸ್ಕೋಬೇಕು. ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಈಗ ಮೇಲೆ ಎಷ್ಟು ಚೆಂದ ಕಾಣ್ತಿದೆ ನೋಡಿ ಅದು ಕೊತ್ತಂಬರಿ ಹಾಕಿದ್ಮೇಲೆ. ಈಗ ಚೆನ್ನಾಗಿ ಅದನ್ನು ಫುಲ್ಲು ಕ್ಲೀನಾಗಿ ತಿರ್ಸ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾನೇ ಇರಬೇಕು, ಹಿಂಗೆ ತಿರ್ಸಿ ತಿರ್ಸಿ. ಈಗ ಸ್ವಲ್ಪ ನೀರೆಲ್ಲನೂ ಕಮ್ಮಿ ಆಗಿದೆ ನೋಡಿ. ಹೀಗೆ ಚೆನ್ನಾಗಿ ತಿರ್ಸಿ ತಿರ್ಸಿ ಫುಲ್ಲೂ ಕೆಳಗೆ ನೋಡಿ ಇಲ್ಲಿ ಕಾಣ್ತಿದೆ ಸ್ವಲ್ಪ ಅಷ್ಟೇ ನೀರಿದೆ. ಸೊ ಅದನ್ನು ಚೆನ್ನಾಗಿ ತಿರ್ಸೋಣ. ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಫುಲ್ಲು ಬೆಂದಿದೆ ಕೂಡ. ಖಾರ ಪುಡಿ ಆಗಲಿ ಮಸಾಲೆ ಹಾಕಿ ಹಾಕಿದ್ದನ್ನು, ಮಸಾಲೆ ಅಂದರೆ ನಾನಿಲ್ಲಿ ಚಕ್ಕೆ ಲವಂಗ ಪೌಡ್ರು ಅದೆಲ್ಲ ಏನೂ ಹಾಕಿಲ್ಲ, ಓನ್ಲಿ ಖಾರ ಪುಡಿ, ಅರಿಶಿನ ಮತ್ತು ಇದು ಸ್ವಲ್ಪ ಚಿಕನ್ ಮಸಾಲ ಹಾಕಿದ್ದೀನಿ ಸ್ವಲ್ಪ ಟೇಸ್ಟಿಗಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಅದು ರಸ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಆ ರಸ ಇರೋದನ್ನೆಲ್ಲನೂ ಫುಲ್ಲು ಡ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ತಿರ್ಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಅದನ್ನು ನೀಟಾಗಿ ತಿರ್ಸ್ಕೊತಾ ಇರೋಣ. ಸೂಪರಾಗಿ ಕಾಣ್ತಿದೆ ಅಲ್ವಾ ಇದು, ಎಷ್ಟು ಚೆಂದ ಕಾಣ್ತಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟು ಇನ್ನು ಚಿಕನ್ ರೆಸಿಪಿನ ಹೇಳ್ಕೊಡ್ತೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್.